ನಮ್ಮ ಆನಂದ್ ಸೂರ್ಯ, ನಮ್ಮ ಆನಂದ್ ಸೂರ್ಯ ನಗ್ತಾ ಇದ್ದೆ. ಅಜ್ಜಿನ ಆನಂದ್ ಸೂರ್ಯ ನಗ್ತಾ ಇದ್ದಾರೆ. ಏ ಮೂತಿ ನೋಡು, ಮೂತಿ ನೋಡು ಹೆಂಗಿರೋದು. ಆರ್ಸಿ ತಾತನ ಮೂತಿ ಹೆಂಗಿರೋದು, ಆರ್ಸಿ ತಾತನ ಮೂತಿ ಹೆಂಗಿರೋದು, ಸಿದ್ದಜ್ಜನ ಮೂತಿ ಹೆಂಗಿರೋದು ತೋರ್ಸು. ಸಿದ್ದಜ್ಜನ ಮೂತಿ, ಸಾವಿತ್ರಜ್ಜಿ ಮೂತಿನ ಯಾವುದು ಮೂತಿ ಮೂತಿ ಮೂತಿ, ಸಾವಿತ್ರಜ್ಜಿ ಮೂತಿ ಹೆಂಗ ಇರೋದು, ಸಾವಿತ್ರಜ್ಜಿ ಮೂತಿ, ಸಾವಿತ್ರಜ್ಜಿ ಮೂತಿ ಹೆಂಗಿರೋದು, ನಿಮ್ಮ ಅಪ್ಪನ ಮೂತಿ ಹೆಂಗಿರೋದು, ನಿಮ್ಮ ಅಪ್ಪಂದು ರಂಜಿತನ ಮೂತಿ ಹೆಂಗಿರೋದು ತೋರ್ಸು. ಹಂಗ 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 ರಂಜಿತಂದು ಹಂಗ ಮೂತಿ ಇರೋದು. ನಿಮ್ಮ ಅಪ್ಪಂದು, ನಿಮ್ಮ ಅಮ್ಮಂದು, ಇಜ್ಜರಮ್ಮಂದು ಹೆಂಗೆ ತೋರ್ಸು ಮೂತಿ ಹೆಂಗಿರೋದು ತೋರ್ಸು ನಿಮ್ಮ ಅಮ್ಮಂದು. ಅಲ್ಲ ಇಲ್ಲಿ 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 ಹಂಗ ಹಂಗ ಹಂಗ. ಆ ನಿಮ್ಮ ತಾತಂದು ಹೆಂಗಿರುತ್ತೆ? ಆರ್ಸಿ ತಾತಂದು, ಆರ್ಸಿ ತಾತನ ಮೂತಿ ತೋರ್ಸು. ಏಯ್ ಆರ್ಸಿ ತಾತನ ಮೂತಿ ತೋರ್ಸು. ಆರ್ಸಿ ತಾತನ ಮೂತಿ ಹೆಂಗಿರೋದು ಎಲ್ಲಿ ತೋರ್ಸು. ಆರ್ಸಿ ತಾತನ ಮೂತಿ ಹೆಂಗ ಇರೋದು? ಗಳ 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 ಗಳ. ಆರ್ಸಿ ತಾತನ ಮೂತಿ ತೋರಿಸ್ತಾ ಐತೆ ನಮ್ಮ ಆನಂದ್ ಸೂರ್ಯ. ಹಂಗೆ ಆರ್ಸಿ ತಾತನ ಮೂತಿ ಇರೋದು ಹಂಗೆ. ಪುಸಜ್ಜಿ ಮೂತಿ ಹೆಂಗಿರೋದು? ಪುಸಜ್ಜಿದ ಪುಸಜ್ಜಿ ಮೂತಿ ಹೆಂಗಿರೋದು? ಪುಸಜ್ಜಿ ಮೂತಿ ಹಂಗೆ ಐತಾ? ಪುಸಜ್ಜಿ ಮೂತಿ ಆಂಜನೇಯನ ಮೂತಿ ಇದ್ದಂಗೆ ಐತಾ? ಹಾ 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 ಹಾ. ಏ ಅಲ್ಲೋಡು ಅಲ್ಲೋಡು ಅಲ್ಲೋಡು, ಎಲ್ಲಾರ ಮೂತಿನೂ ತೋರ್ಸದ ಮೂತಿನ. ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ಆನಂದ್ ಸೂರ್ಯನ ಮೂತಿ, ಆನಂದ್ ಸೂರ್ಯಂದ ಹೆಂಗೈತೆ ಮೂತಿ? ಆನಂದ್ ಸೂರ್ಯನ ಮೂತಿ ತೋರ್ಸು ಬಾಯ್ಲೆ, ಬಾರಪ್ಪ ಇಲ್ಲಿ. ನಮ್ಮ ಆನಂದ್ ಸೂರ್ಯ ಆರ್ಸಿ ತಾತನ ಮೂತಿ ಹೆಂಗೈತೆ ಅಂದರೆ ಎಲ್ಲ ತೋರಿಸ್ತಾನೆ. ಅವ್ರ ಅಮ್ಮನ ಮೂತಿ, ಅವ್ರ ಅಪ್ಪನ ಮೂತಿ ಎಲ್ಲ ತೋರಿಸ್ತಾನೆ, ಹೆಂಗೆ ಹೆಂಗೈತೆ ಅಂತಂದು ಎಲ್ಲಾರ್ದು ಮೂತಿ ತೋರಿಸ್ತಾನೆ. ಆಟ ಆಡ್ಕೊಂಡು ಹಿಂಗೆ ನಮ್ಮ ಆನಂದ್ ಸೂರಿ ನಾವು ದಿನ ಆಟ ಆಡೋದೆಲ್ಲ ವಿಡಿಯೋ ಮಾಡಿ ಹಾಕ್ತಿರ್ತೀವಿ. ಸರಿ, ನಮ್ಮ ವಿಡಿಯೋ ಎಲ್ಲ ನೋಡ್ತಾ ಹಾಗೇನೆ ಲೈಕ್ ಮಾಡಿ, ಒಂದು ನಮ್ಮ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದರೆ ನಾವು ಹಾಕುವ ವಿಡಿಯೋಗಳೆಲ್ಲ ನಿಮಗೆ ಬಂದು ತಲುಪ್ತವೆ. ಸರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರಿ, ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಬರ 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 ಬಾರ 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 ಬಾರ, ವಿಡಿಯೋ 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 ಮಾಡ್ತೀನಿ. ಬಾರ ಬಾರ ಆನಂದ್ ಸೂರ್ಯ, ಬಾರ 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 ಬಾರ. ಅಜ್ಜಿ ವಿಡಿಯೋ ಮಾಡ್ತಾ ಐತೆ, ಅಜ್ಜಿ ವಿಡಿಯೋ ಮಾಡ್ತಾ ಐತೆ ಅಜ್ಜಿ. ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀವಿ, ಮುದ್ದೆ ಮಾಡಿದ್ದೀವಿ. ನುಗ್ಗೆಕಾಯಿ ಸಾಂಬಾರು ಮುದ್ದೆ. ಬನ್ನಿರಿ ಎಲ್ಲ ಊಟ ಮಾಡೋಣ. ನಮ್ಮ ಚೇತನ ಮುದ್ದೆ ಮಾಡೈತೆ, ನುಗ್ಗೆ ರಾಗಿ ಮುದ್ದೆ ಮಾಡೈತೆ ನಮ್ಮ ಚೇತನ. ನಮ್ಮ ಅನ್ನ ಸರಿಯ ನೋಡ್ರಿ ನಡೀತೈತೆ, ನಡೀತಾ ಐತೆ. ಅವ್ರ ಅಮ್ಮನ ಜೊತೆ ಕೂತೈತೆ ಅಲ್ಲೇನೆ, ಮುದ್ದೆ ಊಟ ಮಾಡೋಕೆ ಕುಂತೈತೆ. ಆಗ್ಲೇ ಆಗಲೇ ಊಟ ಮಾಡಿಸಿತ್ತು, ಮುದ್ದೆನೂ ನುಗ್ಗೆಕಾಯಿ ಸಾಂಬಾರು ಊಟ ಮಾಡಿಸಿತ್ತು, ತಿರ್ಗಾ ಕುಂತೈತೆ. ಮುದ್ದೆ ಜುಟ್ಟೇನು ಕೀಳ್ಬೇಡ, ಬಾ ಬಾಯ್ಲೆ ಅನಂತ್ ಸೂರ್ಯ, ಬಾ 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 ಬಾ. ಅಮ್ಮಮ್ಮಮ್ಮಮ್ಮ ಅಮ್ಮಮ್ಮಮ್ಮಮ್ಮ, ಬಾಗ್ಲಾಕಿದೀವಿ ಬಾ. ಬಾಗಿಲು ತೆಗಿಯಲ್ಲ, ಬಾಗಿಲು ತೆಗೆದ್ರೆ ದೇವ್ರ ಮನೆ ಫೋಟೋ ಎಲ್ಲ ಕಿತ್ತಾಕಿ ಕಿತ್ತಾಕಿ ಬಂದ್ಬಿಡ್ತೀಯ.
ದೇವ್ರ ಮನೆ ಬಾಗ್ಲ ಯಾವಾಗಲೂ ಹಾಕ್ಕೊಂಡೇ ಇರಬೇಕು. ಹಾಕ್ಲಿಲ್ಲ ಅಂದರೆ ಹೋಗ್ಬಿಟ್ಟು ದೇವ್ರ ಮನೆ ಒಳಗೆ ಹೋಗಿ ಫೋಟೋ ಎಲ್ಲ ಬೀಳಿಸಿ, ಅರಿಶಿನ ಕುಂಕುಮ ಎಲ್ಲ ಬೀಳಿಸಿ, ದೀಪ ಎಲ್ಲ ಬೀಳಿಸಿ, ಎಲ್ಲ ಅಳ್ಬಿಟ್ಟು ಬಂದುಬಿಡ್ತಾನೆ. ದಿನಾ ಬ ಪೂಜೆ ಆದ ತಕ್ಷಣ ಬಾಗ್ಲಾಕೊಂಡಿರ್ಬೇಕು ಅನಂತ ಸೂರ್ಯನ್ಗೆ ಹೆದ್ರಿಕೊಂಡು. ದೇವ್ರ ಮನೆ ಬಾಗ್ಲ ಹಾಕ್ಕೊಂಡು ಅಜ್ಜಿ ರೂಮ್ಗಳು ಬಾಗ್ಲುಗಳೆಲ್ಲ ಹಾಕ್ಕೋಬೇಕು, ಅಡುಗೆ ಮನೆ ಬಾಗಿಲೆಲ್ಲ ಹಾಕ್ಕೋಬೇಕು, ರೂಮ್ಗಳವೆಲ್ಲ ಬಾಗ್ಲು ಹಾಕ್ಕೋಬೇಕು, ಸಾಮಾನುಗಳೆಲ್ಲ ಎತ್ತಿಕ್ಕೋಬೇಕು. ಅದೇ ಕೆಲಸ. ಇನ್ನೇನು ಕೆಲಸ ಅಂದರೆ ಎಲ್ಲ ಎತ್ತಿಕ್ಕೋಬೇಕು. ಹುಲಿ ಬತ್ತೈತೆ ಅಂದರೆ ಎಲ್ಲ ಎತ್ತಿಕೊಂಬಿಡ್ಬೇಕು ಹೆದ್ರಿಕೊಂಡು ಹುಲಿಗೆ. ಏಯ್ ಅನಂತ ಸೂರ್ಯ, ನೋಡಲ್ಲಿ ತೆಗ್ಯಕ್ಕೆ ಹೋಗೋದ ದೇವ್ರ ಮನೆ ಬಾಗಿಲ್ನ. ಬಾ. ಹೆಂಗೆ ಮಾಡ್ತೈತೆ ಮೂತಿನ ಅನಂತ ಸೂರ್ಯ. ಮೂತಿ ನೋಡ್ರಿ ಹೆಂಗೆ ಮಾಡ್ತೈತೆ ಮೂತಿನ. ಮೂತಿ ನೋಡ್ರಿ ಎಲ್ಲ ಹೆಂಗೆ ಮಾಡ್ತೈದಾಗ. ಬೀಳ್ತೀಯ ಬೀಳ್ತೀಯ ಬೀಳ್ತೀಯ, ತುಂಬಮ್ಮಂಗೆ ಬೀಳ್ತೀಯ ಅನಂತ ಸೂರ್ಯ. ಅನಂತ ಸೂರ್ಯ ತುಂಬಮ್ಮಂಗೆ ಬೀಳ್ತೈತಿ. ಅನಂತ ಸೂರ್ಯ ಓಯ್.